ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಸಣ್ಣ ಕಥೆ ಆಷಾಢದ ಗಾಳಿ. ಲೇಖಕರು ಶ್ರೀ ಎನ್ ಶಂಕರರಾವ್. ಧ್ವನಿಪ್ರಸ್ತುತಿ ಶ್ರೀಮತಿ ಗಿರಿಜಾರಾಜ್ ಎಲ್. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ನಮಸ್ಕಾರ ಸಹೃದಯ ಸ್ನೇಹಿತರೆ, ಕಥೆಯ ಹೆಸರು ಆಷಾಢದ ಗಾಳಿ. ಕತೆಗಾರರು ಶ್ರೀ ಶಂಕರರಾವು. ಕತೆಗೆ ದನಿ ನೀಡಿರುವವರು ಎಲ್ ಗಿರಿಜಾ ರಾಜ್. ಕತೆ ಆಷಾಢದ ಗಾಳಿ. ಡಾಕ್ಟರ್, ಅಮ್ಮ ಹೇಗಿದ್ದಾರೆ? ಮಗ ಕೃಷ್ಣನ ಆತಂಕದ ಧ್ವನಿ. ಪರವಾಗಿಲ್ಲ, ಮೈಲ್ಡ್ ಅಟ್ಯಾಕ್ ಆಗಿದೆ, ICUನಲ್ಲಿ ಇಟ್ಟಿದ್ದೀವಿ. ಒಂದೆರಡು ದಿನಗಳು ಕೆಲವು ಟೆಸ್ಟ್ಗಳನ್ನು ಮಾಡಬೇಕಾಗತ್ತೆ, ಸುಧಾರಿಸ್ಕೊಳ್ಳಿ ಬಿಡಿ. ಸೊಸೆ ರಾಧಾ ಬಿಕ್ಕಳಿಸಿ ಅಳುತ್ತಾ ಇದ್ದಳು. ನನ್ನಿಂದಾನೇ ಈ ತರಹ ಆಗಿತ್ತು. ಅಕ್ಕಪಕ್ಕದವ್ರ ಮಾತು ಕೇಳಬೇಕಾಗಿತ್ತು ರೀ. ನಾನು ಹಳೆ ಸಂಪ್ರದಾಯಕ್ಕೆ ವಿರುದ್ಧವಾಗಿ ಹೋಗಬಾರ್ದಾಗಿತ್ತು. ನೋಡು ರಾಧಾ, ಆಗಿತ್ತು ಆಗೋಯ್ತು. ಅಮ್ಮನ ಅನಾರೋಗ್ಯಕ್ಕೆ ನೀನೇ ಕಾರಣ ಅಂತ ಯಾಕೆ ನಿನ್ನನ್ನು ನೀನೇ ದೂಷಿಸ್ಕೊಳ್ತಾ ಇದ್ದೀಯಾ? ಅಮ್ಮ ಬೇಗ ಹುಷಾರಾಗ್ಲಿ ಅಂತ ದೇವರಲ್ಲಿ ಹರಕೆ ಹೊತ್ಕೋ. ಕೃಷ್ಣನ ಸಮಾಧಾನದ ಮಾತುಗಳು. ಮನೆಗೆ ಬಂದು ಇಷ್ಟ ದೇವರು ಕುಲದೇವರಿಗೆ ತುಪ್ಪದ ದೀಪ ಹಚ್ಚಿದಳು ರಾಧಾ. ಕಣ್ಣೀರು ಹೊಳೆಯಾಗಿ ಹರಿಯುತ್ತಿತ್ತು. ಅಂದಿನ ಘಟನೆ ನೆನಪಾಯಿತು. ಏ ರಾಧಾ, ಬಾರೆ ಇಲ್ಲಿ ಕೂತ್ಕೋ ಬಾ. ಎಣ್ಣೆ ನೀರು ಹಾಕೊಂಡ್ಯಾ? ತಲೆ ಚೆನ್ನಾಗಿ ಒಣಗಿಸ್ಕೊಂಡ್ಯಾ? ಬಾ ಇಲ್ಲಿ, ತಲೆ ಬಾಚ್ತೀನಿ ಇರು. ಅತ್ತೆ ಕಮಲಮ್ಮನಿಗೆ ಸೊಸೆ ಅಂದ್ರೆ ಪಂಚಪ್ರಾಣ. ಹೆಣ್ಣು ಮಕ್ಕಳಿಲ್ಲದ ಜೀವ. ಸೊಸೆಯನ್ನೇ ಮಗಳಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಮಧ್ಯಮ ವರ್ಗದ ತಾಯಿಯವರು. ಒಬ್ಬನೇ ಮಗನಿಗೆ ಒಳ್ಳೆಯ ಕಡೆಯಿಂದ ಹೆಣ್ಣನ್ನು ತಂದು ಮದುವೆ ಮಾಡಿದ್ದರು. ಕೆಲವೇ ದಿನಗಳಲ್ಲಿ ರಾಧಾ ಅತ್ತೆಯ ಮನೆಯಲ್ಲಿ ಹೊಂದಿಕೊಂಡು ಅವರ ಸುಖ ದುಃಖಗಳಿಗೆ ಸಮನಾಗಿ ಸ್ಪಂದಿಸುತ್ತಾ ಅತ್ತೆಯ ಮೆಚ್ಚುಗೆಗೆ ಪಾತ್ರಳಾಗಿದ್ದಳು.
ಅಮ್ಮ ಅಮ್ಮ, ಮತ್ತೆ ಮತ್ತೆ ಏನೇ ಅದು? ಅದು ಅದು ಅಮ್ಮನ ಮನೆಯಿಂದ ಕಾಗದ ಬಂದಿದೆ. ಅಪ್ಪಯ್ಯ ಬಂದು ನನ್ನ ಕರ್ಕೊಂಡು ಹೋಗ್ತಾರಂತೆ. ಓ ಹೌದಾ? ಆಷಾಢ ಮಾಸ ಬರ್ತಾ ಇದೆ ಅಲ್ವಾ? ನಿಮಗ್ ಮದುವೆ ಆಗಿ ಮೊದಲನೇ ವರ್ಷ, ಅದಕ್ಕೆ ಅಲ್ಲಿ ಹೋಗಿ ಅಮ್ಮನ ಜೊತೆ ಸ್ವಲ್ಪ ದಿನ ಇರು. ಮಲೆನಾಡಿನ ಪರಿಸರ ಮನಸ್ಸಿಗೆ ಎಷ್ಟು ಸಂತೋಷ ಕೊಡುತ್ತೆ ಗೊತ್ತಾ? ಹಸಿರು ಸಿರೆಯ ತಾಣ, ಸ್ವಚ್ಛ ಗಾಳಿ ಮನಸ್ಸಿಗೆ ಹಿತವಾಗಿರುತ್ತೆ. ಅಮ್ಮ, ಆಷಾಢ ಮಾಸದಲ್ಲಿ ಯಾಕೆ ಅಮ್ಮನ ಮನೆಗೆ ಹೋಗ್ಬೇಕು? ಅವರನ್ನು ನಿಮ್ಮನ್ನು ಬಿಟ್ಟು ನಾನು ಹೋಗಲ್ಲ. ನೀವೆಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಿ ನನ್ನ. ನನಗೆ ಅಮ್ಮನೂ ನೀವೇನೆ, ಅತ್ತೆನೂ ನೀವೇನೆ. ಅಕ್ಕಪಕ್ಕದ ಮನೆಯವರು ಹೇಳ್ತಾ ಇದ್ರು, ಇಂಥ ಅತ್ತೆ ಪಡೆದದ್ದು ನಿನ್ ಪುಣ್ಯ ಅಂತ. ಕಮಲಮ್ಮ ನಗುತ್ತಾ, ಅಲ್ಲ ಕಣೆ, ನನ್ ಬಿಟ್ಟು ಹೋಗೋದಿಕ್ಕೋ ಅಥವಾ ನಿನ್ ಗಂಡ ಕೃಷ್ಣನಿಂದ ದೂರ ಹೋಗೋಕ್ಕೋ ಬೇಜಾರೋ? ನಿಜ ಹೇಳು. ನಿಜ ಕಣೆ, ನೀನ್ ನಮಗೆ ಚೆನ್ನಾಗಿ ಹೊಂದ್ಕೊಂಡ್ ಬಿಟ್ಟಿದೀಯ. ನಮಗೆ ಹೆಣ್ಮಕ್ಕಳು ಇಲ್ಲ ಅನ್ನೋ ಕೊರಗು ದೂರ ಮಾಡಿದೀಯ. ಅಮ್ಮ, ಮತ್ತೆ ಆಷಾಢ ಮಾಸದಲ್ಲಿ ಅಮ್ಮನ ಮನೆಗೆ ಯಾಕೆ ಹೋಗ್ಬೇಕು ಅಂತ ಹೇಳಲೇ ಇಲ್ಲ. ನೋಡು ರಾಧಾ, ಅದು ಒಂದು ಸಂಪ್ರದಾಯ, ಕೆಲವು ಕಟ್ಟುನಿಟ್ಟುಗಳನ್ನ ಅನುಸರಿಸಿ ಬಂದಿರೋ ಅಂತ ನಂಬಿಕೆ. ಸೊಸೆ ಆಷಾಢ ಮಾಸದಲ್ಲಿ ಅತ್ತೆ ಮನೆಯಲ್ಲಿದ್ದರೆ ಅತ್ತೆಗೆ ಆರೋಗ್ಯ ಸಮಸ್ಯೆ ಬರಬಹುದು ಅಂತ ನಂಬಿಕೆ. ನಮ್ಮನೆ ಡಾಕ್ಟ್ರು ಆಶಾ ಹೇಳ್ತಾ ಇದ್ರು, ವೈಜ್ಞಾನಿಕವಾಗಿ ಸಂತಾನೋತ್ಪತ್ತಿಗೆ ಇದು ಸಕಾಲವಲ್ಲ. ಆಷಾಢದಲ್ಲಿ ಅಂಕುರಾರ್ಪಣೆಯಾದರೆ ಮಗುವಿನ ಜನ್ಮ ಬೇಸಿಗೆಯಲ್ಲಿ ಆಗೋದ್ರಿಂದ ಇದನ್ನ ತಡೆಯಲು ಒಂದು ಆರೋಗ್ಯಕರ ಸಂಪ್ರದಾಯ ಅಷ್ಟೇ. ಹಾಗ ಅಮ್ಮ? ಸರಿ, ನಾನು ಅಮ್ಮನ ಮನೆಗೆ ಹೋಗ್ತೀನಿ. ನಿಮ್ಮ ಆರೋಗ್ಯ ಮುಖ್ಯ ನನಗೆ. ಒಂದು ತಿಂಗಳ ಕಾಲ ಪರವಾಗಿಲ್ಲ, ಹೇಗೋ ಕಳೆದು ಬಿಡ್ತೀನಿ. ಅಯ್ಯೋ ನೋಡು, ನಿನ್ ಮುಖ ಎಷ್ಟು ಬಾಡು ಹೋಯ್ತು. ನಿನ್ನ ಕೃಷ್ಣನ್ನ ಬಿಟ್ಟು ಇರೋದು ಅಷ್ಟು ಸುಲಭವಲ್ಲ. ಏನಿಲ್ಲ ಅಮ್ಮ, ನಿಮ್ಮ ಆರೋಗ್ಯ ನನಗೆ ಮುಖ್ಯ. ಫೋನ್ ಶಬ್ದವಾಗಿ ಮತ್ತೆ ರಾಧಾ ಎಚ್ಚೆತ್ತಳು. ಆ ಕಡೆಯಿಂದ ಕೃಷ್ಣನ ದನಿ, ರಾಧಾ, ಅಮ್ಮ is out of danger. ನಾಳಿದ್ದು ಮನೆಗೆ ಕರ್ಕೊಂಡು ಹೋಗ್ಬಹುದು ಅಂತ ಡಾಕ್ಟರ್ ಹೇಳಿದ್ದಾರೆ ಕಣೆ. ಈ ವಿಷಯ ತಿಳಿದು ರಾಧಾ ಮತ್ತೆ ದೇವರಿಗೆ ನಮಸ್ಕರಿಸಿದಳು. ಮನೆಗೆ ಬಂದು ಒಂದೆರಡು ದಿನದ ನಂತರ, ಅಮ್ಮ, ನಾನು ಅಮ್ಮನ ಮನೆಗೆ ಹೋಗ್ತೀನಿ, ಆಷಾಢ ಕಳೆದ ಮೇಲೆ ಬಂದ್ಬಿಡ್ತೀನಿ, ಮತ್ತೆ ನನ್ನಿಂದ ನಿಮ್ಮ ಆರೋಗ್ಯ ಹಾಳಾಗೋದು ಬೇಡ. ಯೋಚನೆ ಮಾಡಬೇಡ ಮಗಳೇ, ನಿನ್ನ ತವರಿಗೆ ಕಳಿಸಲ್ಲ, ಇಲ್ಲೇ ಇರುವಂತೆ. ನಿನ್ನ ಪ್ರೀತಿ ನನ್ನ ಆರೋಗ್ಯವನ್ನ ಕಾಪಾಡುತ್ತೆ. ಅತ್ತೆಯ ಸಾಂತ್ವನದ ಮಾತು ಸೊಸೆಯ ಕಣ್ಣಲ್ಲಿ ಸಂತಸದ ಹನಿ ತರಿಸಿತು. ಆಷಾಢದ ಗಾಳಿ ಮೆಲ್ಲನೆ ಬೀಸಿತು. ನಮಸ್ಕಾರ.